ಆ, ಈ ಡೀಸೆಲ್ಲು ಹಾಗೆ ಬೇರೆ ಬೇರೆ ಆ, ಮತ್ಸ್ಯ ಯೋಜನೆಯಲ್ಲಿ ಬಂದಿರುವಂಥ ಹಣಗಳು ದುರುಪಯೋಗ, ಹೀಗೆ ಆ, ನೂರಾರು ಆ, ನ್ಯೂನತೆಗಳ ಬಗ್ಗೆ ಆ, ಲೆಕ್ಕ ಪರಿಶೋಧನಾ ಇಲಾಖೆಯಲ್ಲಿ ಆಡಿಟಿಂಗ್ ವಿಭಾಗದಲ್ಲಿ ಆ, ತೋರಿಸಿದ್ದಾರೆ. ಅದನ್ನು ಕೂಡ ನಾವು ಮಾಹಿತಿ ಹಕ್ಕಿನ ಪ್ರಕಾರ ನಾವು ಪಡ್ಕೊಂಡಿದ್ದೇವೆ. ಆ, ತುಂಬ ಅವ್ಯವಹಾರಗಳು ನಡೆದಿದ್ದು ನಮ್ಮ ದಕ್ಷಿಣ ಕನ್ನಡ ಮತ್ತು ಆ, ಮಂಗಳೂರು ಮತ್ತು ಮಲ್ಪೆ ಹಾಗೆ ಆ, ಇಲ್ಲಿ ಎಲ್ಲ ವಿಭಾಗದಲ್ಲೂ ಕೂಡ ವ್ಯವಹಾರಗಳು ಆಗಿದ್ದು, ಇಲ್ಲಿ ಆ, ನಮ್ಮ ಹಂಗರ್ಕಟ್ಟೆ ಅನ್ನೋ ಒಂದು ಹಂಗರ್ಕಟ್ಟೆಯಲ್ಲಿ ಅಲ್ಲಿ ಒಬ್ಬ ದಿವಾಕರ್ ಅಂತ ಒಬ್ಬರು ಏನು ಆ, ಅಧಿಕಾರಿ ಇದ್ದಾರೆ ಅಲ್ಲಿ ಆ, ಕೆಲಸಕ್ಕಿದ್ದವರು ಫೆಡರೇಷನ್ ಬ್ಯಾಂಕ್ ಇದರಲ್ಲಿ. ಅಲ್ಲಿ ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ಆ, ಅವ್ಯವಹಾರ ಆಗಿದೆ. ಅದನ್ನ ಅವರೇ ಸ್ವತಃ ಒಪ್ಪಿಕೊಂಡಿದ್ದಾರೆ. ಅದ್ರ ಬಗ್ಗೆ ಕೂಡ ಲೆಕ್ಕ ಪರಿಶೋಧನೆ ಇಲಾಖೆಯಲ್ಲಿ ತೋರಿಸಿದ್ದಾರೆ, ಅದನ್ನು ಹೇಳಿದ್ದಾರೆ. ಆ ವ್ಯಕ್ತಿಯನ್ನ ಆ, ಕೆಲಸದಿಂದ ವಜಾ ಮಾಡುವುದನ್ನು ಬಿಟ್ಟು ಇವರು ಅಲ್ಲಿಂದ ಅವರು ಮಲ್ಪೆ ಶಾಖೆಗೆ ತಗೊಂಡು ಬಂದು ಇಲ್ಲಿ ಈಗ ಆ ಒಂದು ಕೋಟಿ ಎಂಬತ್ತು ಲಕ್ಷ ಮುಂದುವರಿದು ಮೂರುವರೆ ಕೋಟಿ ಆಗಿದೆ. ಈಗ ಮೂರು ಮೂರು ಕೋಟಿ ಐವತ್ತು ಲಕ್ಷ ಆಗಿದೆ. ಹೀಗೆ ತುಂಬ ಅವ್ಯವಹಾರಗಳು ಫೆಡರೇಷನ್ನಲ್ಲಾಗಿದೆ. ಡೀಸೆಲ್ಲು ಈಗ ಒಂದು ಮಾಸಿಕದಲ್ಲಿ ಒಂದು ತಿಂಗಳಿಗೆ ಒಂದು ಬೋಟಿಗೆ ಮೂವತ್ತು ದಿನಕ್ಕೆ ಡೈಲಿ ಮುನ್ನೂರು ಲೀಟರ್ ಲೆಕ್ಕದಲ್ಲಿ ಒಂಬತ್ತು ಸಾವಿರ ಆ, ಒಂಬತ್ತು ಸಾವಿರ ಲೀಟ್ರ್ ಒಂದು ಬೋಟಿಗೆ ಸಿಗ್ತದೆ. ಅದನ್ನು ದುರುಪಯೋಗ ಮಾಡಿ ಹೆಚ್ಚುವರಿಯಾಗಿ ಕೊಡಲಿಕ್ಕಿಲ್ಲ, ಕಾನೂನು ಪ್ರಕಾರ ಕೊಡಲಿಕ್ಕಿಲ್ಲ, ಹೆಚ್ಚುವರಿಯಾಗಿ ನಲವತ್ತು ಸಾವಿರ ಲೀಟರ್ ತನಕ ಕೊಟ್ಟಿದ್ದಾರೆ. ಮಿನಿಮಮ್ ಇರುವುದೇ ಒಂಬತ್ತು ಸಾವಿರ, ಆದರೆ ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ನಲವತ್ತು ಸಾವಿರಕ್ಕೂ ಹೆಚ್ಚು ಡೀಸೆಲ್ಗಳನ್ನು ಅಕ್ರಮವಾಗಿ ನೀಡಿದ್ದಾರೆ. ಹಾಗೆ ಇದರಲ್ಲಿ ಇನ್ಶೂರೆನ್ಸ್ಗಳು ಮತ್ತು ಬೇರೆ ಬೇರೆ ಇದರಲ್ಲೂ ಕೂಡ ತುಂಬ ನ್ಯೂನತೆಗಳನ್ನು ಲೆಕ್ಕ ಪರಿಶೋಧನಾ ಇಲಾಖೆಯವರು ತೋರಿಸಿದ್ದಾರೆ ಇವತ್ತು. ಅದನ್ನು ಕೂಡ ನಾನು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದೇನೆ. ಆ ವಿಷಯಗಳನ್ನೆಲ್ಲ ಆ, ದಾಖಲೆ ಸಮೇತ ನಾನು ಇಟ್ಟಿದ್ದೇನೆ. ಹ್ಮ್.
ಏನು ಒತ್ತಾಯ ಮಾಡ್ತೀರಿ ಜನರಿಗೆ?
ನಾವು ಇದೊಂದು ನಮ್ಮ ಸಮು ಮೊಗವೀರ ಸಮುದಾಯದ್ದು ಆಗಿರೋದ್ರಿಂದ, ನಮ್ಮ ಸಮುದಾಯದಲ್ಲಿ ಇರೋದ್ರಿಂದ ಈಗ ತುಂಬ ಬೇರೆ ಬೇರೆ ವ್ಯವಹಾರಗಳು, ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಆಗಿರೋ ವ್ಯವಹಾರಗಳು, ಆ, ನಮ್ಮ ಸಮುದಾಯವನ್ನು ಒಂದು ಆ, ಲೂಟಿ ಮಾಡ್ತಾ ಇರುವವರು ನಮ್ಮ ನಮ್ಮವರೇ ಲೂಟಿ ಮಾಡ್ತಾ ಇದ್ದಾರೆ. ಈಗ ನಮ್ಮ ಸಮುದಾಯದವರು ನಮ್ಮವರನ್ನೇ ಲೂಟಿ ಮಾಡ್ತಾ ಇದ್ದಾರೆ. ಇಂಥದ್ದೆಲ್ಲ ಆಗಬಾರ್ದು. ನಮ್ಮ ಸಮುದಾಯ ನಾಯಕರೆಲ್ಲ ಗಮನ ಹರಿಸ್ಬೇಕು ಇದ್ರ ಬಗ್ಗೆ. ಆದಷ್ಟು ಬೇಗ ಈ ಇದನ್ನ ಬರ್ಖಾಸ್ತುಗೊಳಿಸ್ಬೇಕು ಇವರನ್ನ. ಈ ಸ ಏನು ಈಗ ಆ, ಆಡಳಿತ ಆಡಳಿತ ಮಂಡಳಿ ಎಲ್ಲ ಏನಿದೆ, ಆ ಆಡಳಿತ ಮಂಡಳಿನ ಬರ್ಖಾಸ್ತುಗೊಳಿಸಿ ಅದ್ರ ಬಗ್ಗೆ ಎಸ್ ಐ ಟಿ ತನಿಖೆ ಆಗಿ ಆ, ಒಂದು ಸೂಕ್ತವಾದ ನ್ಯಾಯ ಕೂಡ ಸಿಗ್ಬೇಕು, ಉಡುಪಿ ಜಿಲ್ಲೆ ಜನತೆಗೆ ಸಿಗ್ಬೇಕಂತ ನಾನು ಆ, ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೇನೆ.